ಒಯ್ ಒಯ್ತಿದ್ದಂಗೆ ಗಾಡಿ ಪಂಚರ್ ಆಗ್ಬಿಡ್ತು ಹಿಂದೆಗಡೆದು. ನಾವೇನು ಸ್ಪೀಡಲ್ಲಿ ಇರಲಿಲ್ಲ, ಒಂದು ತರ್ಟಿ ಟು ಫಿಫ್ ಫೋರ್ಟಿ. ಆ ಪರಿಸ್ಥಿತಿ ಯಾವ ಶತ್ರುಗಳಿಗೂ ಬೇಡ. ಏನು ಮಾಡೋಕ್ಕಾಯ್ತದೆ ಆ ಟೈಮಲ್ಲಿ? ಆಯ್ತಾ ಇಲ್ಲ, ಕಾಲ ಮೇಲೆ ಸ್ಕೂಟ್ರ್ ಬಿದ್ದುಬಿಟ್ಟೈತೆ. ನಾನು ಯಾರಾದರೂ ಗಾಡಿ ಎತ್ತಿರಿ ಅಂತ ಕೂಗ್ಕೊತಾ ಇದ್ದೀನಿ. ನಾವು ಕಂಟೆಂಟ್ ಮಾಡೋಕ್ಕೋಸ್ಕರ ಬಿದ್ದು ತಿಕಮಕ ಉರ್ಚಿಸ್ಕೊ ಬಂದಿದ್ದೀವಿ ಅನ್ನಂಗೆ ಆಯ್ತಪ್ಪ. ಏನು ಜನಗಳು, ಬಿದ್ದರೂ ಆಡ್ತಾರೆ, ಎದ್ದರೂ ಆಡ್ತಾರೆ, ನಗದ್ರು ಆಡ್ತಾರೆ, ಉಂಡ್ರು ಆಡ್ತಾರೆ, ಹುಚ್ಚ ಹೋದ್ರು ಆಡ್ತಾರೆ. ಇದು ಸೋಷಿಯಲ್ ಮೀಡಿಯಾ. ನಮಸ್ಕಾರ ಎಲ್ಲ ಸ್ನೇಹಿತರಿಗೂ. ಎಲ್ಲ ಚೆನ್ನಾಗಿದ್ದೀರಾ? ಮೊದಲನೇದಾಗಿ ತುಂಬ ಜನ ಕೇಳ್ತಾಯಿದ್ರಿ, ಹೆಂಗಾಯಿತು, ಎಲ್ಲಾಯಿತು, ಏನು ಎತ್ತ ಅಂತಂತ. ತುಂಬ ಜನ ಸಾವಿರಾರು ಕಮೆಂಟ್ಸ್ ಮಾಡಿದ್ದೀರಾ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಎಲ್ಲ ಕಡೆ. ತುಂಬ ಖುಷಿಯಾಯಿತು ನಿಮ್ಮ ಪ್ರೀತಿಗೆ. ಯಾಕೆ ಅಂತಂದರೆ ಇಷ್ಟು ಪ್ರೀತಿ ಗಳಿಸಿದ್ದೀವಿ ಅಂತಂದರೆ ಅದಕ್ಕಿಂತ ದೊಡ್ಡದು ಜೀವನದಲ್ಲಿ ಇನ್ನೇನೂ ಇಲ್ಲ. ಏನು ಲಕ್ಷ ಕೋಟಿ ಸಂಪಾದನೆ ಮಾಡಿದ್ರು ಜನರ ಪ್ರೀತಿಗಿಂತ ಇಲ್ಲಿ ಏನೂ ಇಲ್ಲ. ಹೆಂಗಪ್ಪ ಆಯಿತು, ಏನಪ್ಪ ಆಯಿತು ಅನ್ನೋ ವಿಚಾರಕ್ಕೆ ಬಂದರೆ, ಇಲ್ಲೇ ಕೆ ಎಮ್ ದೊಡ್ಡಿ ಪಕ್ಕ, ನಮ್ಮ ಊರಿಂದ ಒಂದು ಮೂರು ಕಿಲೋಮೀಟ್ರು. ಒಂದು ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು, ನಂಬರ್ ಚೇಂಜ್ ಮಾಡಿಸ್ಬೇಕಾಗಿತ್ತು. ಹೋಗೋಣ ಅಂದ್ಬಿಟ್ಟು ಇಬ್ಬರು ಗಾಡೀಲಿ ಹೋಗ್ತಾ ಇದ್ವಿ. ರೆಗ್ಯುಲರಾಗಿ ಕಾರಲ್ಲೇ ಹೋಯ್ತಿದ್ವಿ, ಬರ್ತಿದ್ವಿ. ಲಾಸ್ಟ್ ಟೈಮ್ ನಿಲ್ಲಿಸಿ ಸ್ವಲ್ಪ ಪಾರ್ಕಿಂಗ್ ಎಲ್ಲ ಇದಾಗಿ ಜಾಮ್ ಆಗ್ಬಿಟ್ಟಿತ್ತು. ಅಲ್ಲಿ ರೋಡಲ್ಲಿ ಪಾರ್ಕಿಂಗ್ ಇಲ್ಲ ಅನ್ನೋ ಉದ್ದೇಶಕ್ಕೆ ಎಸ್ ಬಿ ಐ ಬ್ಯಾಂಕ್ ಹೋಗ್ತಾ ಇದ್ವಿ. ಅದು ಏನಾಗ್ಬಿಡ್ತು, ಫುಲ್ ಎಲ್ಲ ಪಾರ್ಕಿಂಗ್ ಪ್ರಾಬ್ಲಮ್ ಅಲ್ಲ ಅಂದ್ಬಿಟ್ಟು ಲಾಸ್ಟ್ ಟೈಮ್ ಹೋಗಿದ್ದು ಕಣ್ಮುಂದೆ ಬಂತಲ್ಲ, ಆ ಉದ್ದೇಶಕ್ಕೆ ಈ ಸತಿ ಬೇಡ, ಇಲ್ಲೇ ಒಂದು ಅರ್ಧ ಗಂಟೆ ಹೋಗಿ ಬರೋಣ, ಒಂದು ಅರ್ಧ ಗಂಟೆನೂ ಆಯ್ತಿರಲಿಲ್ಲ, ಹೋಗಿ ಬಂದ್ಬಿಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಆ ಟೈಮಲ್ಲಿ ನಮ್ಮೂರಿಂದ ಕೆ ಎಮ್ ದೊಡ್ಡಿಗೆ ಹೋಗುವಂಥ ಸೆಂಟ್ರ್ ಆಲ್ಬದ್ನಹಳ್ಳಿ ಅನ್ನೋ ಊರಲ್ಲಿ ಹೋಯ್ ಹೋಯ್ತಿದ್ದಂಗೆ ಗಾಡಿ ಪಂಚರ್ ಆಗ್ಬಿಡ್ತು ಹಿಂದೆಗಡೆದು. ನಾವೇನು ಸ್ಪೀಡಲ್ಲಿ ಇರಲಿಲ್ಲ, ಒಂದು thirty to fif forty thirty to forty ಇದ್ದರೂ ಹೆಚ್ಚು ಅದು. ಆ ರೋಡಲ್ಲಿ ಅಷ್ಟರಲ್ಲೇ ಹೋಗೋಕ್ಕಾಗೋದು, ಕ್ರಾಸ್ಗಳು ಕರುಗಳಿರೋದ್ರಿಂದ. ಹೋಯ್ತಾ ಇದ್ವಿ. ಹೋಗ್ಬೇಕಾದ್ರೆ ಹಿಂದೆಗಡೆ ಟೈರು ಆಟೋಮೆಟಿಕಲಿ ಪಂಚರ್ ಆಯಿತು. ಹೆಚ್ಚು ಕಮ್ಮಿ ನಾನೊಂದು ಒಂದು ಐವತ್ತು ಅರವತ್ತು ಮೀಟ್ರು ನೂರು ಮೀಟ್ರ್ ಗಂಟ್ಲು ಕಂಟ್ರೋಲ್ ಮಾಡಿದೆ ಗಾಡಿನ. ಅವಾಯ್ಡ್ ಮಾಡಿದೆ ಮಾಡಿದೆ ಮಾಡಿದೆ, ಆಗಿಲ್ಲ. ಫುಲ್ ಇನ್ನೇನು ಎಂಡ್ ಮೂಮೆಂಟ್ ಬರ್ಬೇಕು ನಿನ್ಬೇಕು ಅನ್ನೋ ಒಂದಿಷ್ಟು ದೂರ ಅದೇನೋ ಬಿದ್ದುಬಿಟ್ಟು ಫುಲ್ ನಮ್ಮ ಕಾಲು ಉಜ್ಜೋಯ್ತು, ಹುಡುಗಿ ಈ ಥರ ಆಯಿತು. ಆ ಪರಿಸ್ಥಿತಿ ಯಾವ ಶತ್ರುಗಳಿಗೂ ಬೇಡ. ತುಂಬ ಬೇಜಾರಾಯಿತು. ಯಾವತ್ತೂ ಯಾರಿಗೂ ಕೆಟ್ಟದ್ದು ಬಯಸ್ತಿದ್ದವ್ರಿಗೆ ನಮ್ಗೆ ಹಿಂಗಾದರೆ ಹೇಳೋಕ್ಕೆ ಆಗಲಿ ಮಾತಾಡೋಕ್ಕೆ ಆಗಲಿ ಬೇಜಾರಾಯ್ತದೆ. ಏನು ಮಾಡೋಕ್ಕಾಯ್ತದೆ ಆ ಟೈಮಲ್ಲಿ. ಆಯ್ತಾ ಇಲ್ಲ, ಕಾಲ ಮೇಲೆ ಸ್ಕೂಟ್ರ್ ಬಿದ್ದುಬಿಟ್ಟೈತೆ. ನಾನು ಯಾರಾದರೂ ಗಾಡಿ ಎತ್ತಿರಿ ಅಂತ ಕೂಗ್ಕೊತಾ ಇದ್ದೀನಿ, ಯಾರೂ ಇಲ್ಲ ಅಲ್ಲಿ. ಹೆಚ್ಚು ಕಮ್ಮಿ ಹನ್ನೆರಡುವರೆ ಹನ್ನೆರಡುವರೆ ಹನ್ನೆರಡು ಮುಕ್ಕಾಲು ಒಂದು ಗಂಟೆ ಒಳಗಡೆ ಟೈಮು.
ಒಂದು ಗಂಟೆ.
ಜನ ಯಾರೂ ಇಲ್ಲ ಅಷ್ಟಾಗಿ ರೋಡಲ್ಲಿ ಓಡಾಡ್ತಿರೋರು.
ಏನು ಒಂದು ಇಪ್ಪತ್ತು ನಿಮಿಷದಲ್ಲಿ ಬಂದ್ಬಿಡ್ತೀವಿ ಅಂತ ಹೋಗಿದ್ದು.
ಹ್ಞೂ
ಸದ್ಯ ಪಾಪುಗಳು ಕರ್ಕೊಂಡು ಹೋಗಿರ್ಲಿಲ್ಲ, ಮನೇಲಿ ಬಿಟ್ಟು.
ಪಾಪಗಳಿರಲಿಲ್ಲ, ಅದೊಂದು ಖುಷಿ ವಿಚಾರ ಹೇಳಬೇಕು ಅಂತಂದರೆ. ಅಪ್ಪ ಏನಾದರೂ ಆಗಿದ್ರೆ ಪಾಪಗಳು ನೋಡ್ತಿದ್ದವ್ರು ಯಾರು ಅಪ್ಪ.
ಹ್ಮ್.
ಒಂಥರ ಅನಿಸ್ಬಿಡ್ತು ಆ ಟೈಮ್ಗೆ, ತುಂಬ ಬೇಜಾರಾಯಿತು. ಬಟ್ ಅಲ್ಲಿಂದ ಆಯಿತು. ಅದಾದಮೇಲೆ ಯಾರೋ ಪಾಪ ಓಡಿ ಬಂದರು, ಎತ್ತಿದ್ರು.
ಕೂಕೊಂಡ್ರು ಅಭಿ, ಯಾರು ಎತ್ರು ಎತ್ರು ಅಂತ.
ನಾನು ಬಡ್ಕತ್ತಾ ಇದ್ದೀನಿ, ಆಯ್ತಾ ಇಲ್ಲ.
ನಾನು ಅವ್ರಿಗೆ ಏಟಾಗ್ಬಿಟ್ಟೈತೆ ಅಂದ್ಬಿಟ್ಟು ಅವ್ರನ್ನ ನೋಡ್ತಾ ಇದ್ದೀನಿ, ಅವರು ನನ್ನ ನೋಡ್ತಿದ್ರೆ. ನನಗೆ ಬ್ಲಡ್ ಎಲ್ಲ ಹೋಗ್ತಾ ಇದೆ, ಇದೆಲ್ಲ ಓಪನ್ ಆಗ್ಬಿಟ್ಟಿದೆ ಇಲ್ಲಿ ಇಲ್ಲಿ ಓಪನ್ ಆಗ್ಬಿಟ್ಟು ಇದೆಲ್ಲ ಉಜ್ಜೋಗಿತ್ತು, ಕೈ ಕಾಲು ಎಲ್ಲ ಉಜ್ಜೋಗಿದೆ, ಫುಲ್ಲು ಎಲ್ಲ ಏಟಾಗ್ಬಿಟ್ಟೈತೆ.
ನನ್ನ ಕಾಲು ಬೇರೆ ಇಲ್ಲಿ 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 ತಲೆ ಸ್ವಲ್ಪ ಇಲ್ಲಿ.
ನನಗೆ ಬಗ್ಗಕ್ಕೆ ಐತಲ್ಲ, ಎತ್ತಕ್ಕಾಗ್ತಾ ಇಲ್ಲ ನನ್ಗೆ ಅವ್ರಿಗೆ. ಆಮೇಲೆ ಯಾರೋ ಪಾಪ ಓಡ್ ಬಂದು ಎತ್ತಿದ್ರು, ಎತ್ತಿ ಕರ್ಕೊಂಡೋಗಿ ಕೂರ್ಸಿದ್ರು ಅಲ್ಲಿ.
ಅದಾದಮೇಲೆ ನಮ್ಮ ಅಣ್ಣಂಗೆ ಫೋನ್ ಮಾಡಿದೆ, ಅವರು ಕಾರ್ ತಗೋ ಬಾಬಿ ಅಂದ್ಬಿಟ್ಟು. ನಮ್ಮ ಅಣ್ಣನ ಹೆಸರು ಅಭಿಷೇಕು. ಅವರು ಫೋನ್ ಮಾಡಿ ಹಿಂಗೆ ಹಿಂಗೆ ಆಗಿದೆ ಒಂಚೂರು ಬೇಗ ಬಾ ಅಂತಂತಂದೆ. ಅವರು ಎಲ್ಲ ಸ್ವಲ್ಪ ಗಾಬರಿ ಆದರು. ಸರಿ ಆಯಿತು ಅಂದ್ಬಿಟ್ಟು ತಗೊಂಬಂದರು. ಒಂದೇ ಉಸ್ರಿಗೆ ನಾವು ಹೋದ್ವಿ ಮಾದೇಗೌಡ ಹಾಸ್ಪಿಟ್ಲಿಗೆ. ಹೋಗಿ ಎಲ್ಲ ಡ್ರೆಸ್ಸಿಂಗ್ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಸಿ ಇಂಜೆಕ್ಷನ್ ಮಾಡಿ ಟಿ ಟಿ ಕೊಟ್ಟು.
ಹ್ಮ್ ಅಭಿಗ್ ಫುಲ್ಲು ಕಾಲೆಲ್ಲ ಉಚ್ಚೋಗ್ಬಿಟ್ಟಿದೆ. ಹೆಂಗೆ ಅಂತಂದ್ರೆ ಈ ಈ ತರ ನೋವುಗಳು ತಡೆಯಕ್ಕಾಗಲ್ಲ, ಉರಿ ಬಗ ಬಗ ಅಂತ ಇರೋ.
ಆ ಜಾಗಕ್ಕೆ ಹಾಳು ಬಾಸ್ತಿ ನೊಣಗಳು ಬಂದು ಬಂದು ಮುತ್ಕೋತವೆ.
ಹ್ಮ್
ಆ ಆ ನೋವು ಈ ನಿನ್ನೆಗಿಂತ ಇವತ್ತು,
ಹ್ಮ್
ನಿನ್ನೆ ಮತ್ತು ಇವತ್ತು, ಮೊನ್ನೆ ಆದರೆ ನಿನ್ನೆ ಇವತ್ತು ಹಂಗೆ ಹಿಂಗೆ ಹಾಕ್ಬಿಡ್ತು ನೋವು ಮಾತ್ರ.
ಹ್ಮ್
ಎದ್ದು ನಡ್ಕೊಂಡು ಹೋಗೋಕ್ಕಾಗಲ್ಲ.
ನಾನು ಸ್ಪೆಕ್ಸ್ ಹಾಕಿದೆ, ಅದು ಗಾಜು ಹೊಡೆದು ಇಲ್ಲಿ ಒಳಗೊಟ್ಟೋಗಿತ್ತು ಗಾಜು.
ಆ ಸ್ಪೆಕ್ಸ್ ಹೋಗಿ ಆ ಆ ಗ್ಲಾಸ್ ಹೋಗಿ ಇಲ್ಲಿ ನಾಟ್ಕೊಂಡು ಅದು ಬೇರೆ ರಕ್ತ ಏನು ಸುರಿತಾ ಬಿದ್ದಿತ್ತು.
ಓಪನ್ ಫೋನ್ ಎಷ್ಟು ರಕ್ತ ಹೋಯ್ತಂತ ಅಂದ್ರೆ ಅಷ್ಟು ರಕ್ತ ಹೋಗಿದೆ. ನೋಡ್ತಾ ಇರ್ಬೋದು, ಇಲ್ಲಿ ನೋಡಿ ಹೆಂಗಾಗ್ಬಿಟ್ಟಿದೆ ಎಲ್ಲ ಊದ್ಕೊಂಡು ಫುಲ್ಲು ಇದು.
ಆ್ಯಕ್ಚುಲಿ ನಾನು ನಾನು ಹೇಳೋದಿಷ್ಟೇ, ಯಾವ ಶತ್ರುಗೂ ಬೇಡ ಈ ನೋವು, ಈ ಇದು ಯಾರಿಗೂ ಬೇಡ.
ನಾವು ಯಾವತ್ತೂ ಯಾರಿಗೂ ಕೆಟ್ಟದ್ ಬಯಸ್ತಿಲ್ಲ, ಯಾರು ಕೆಟ್ಟದ್ ಬಯಸೋದು ಇಲ್ಲ.
ಹ್ಞೂ
ಅಭಿ ಎಲ್ಲಾರ್ನು ನಗ್ಸಕ್ಕೆ ಪ್ರಯತ್ನ ಮಾಡ್ತಾರೆ. ನಮ್ಮ ಮನ್ಸಲ್ಲಿ ಎಷ್ಟೇ ಕಷ್ಟ ಇದ್ರು ಬೇರೆಯವ್ರಿಗೆ ನಗ್ಸಕ್ ಪ್ರಯತ್ನ ಮಾಡ್ತೀವಿ ನಾವು.
ನಮ್ದು ಏನಂತಂದರೆ ಎಷ್ಟೋ ಜನ ಒಂದು ಇಬ್ಬರು ಮೂರು ಜನ ಕಮೆಂಟ್ ಹಾಕಿದ್ರು, ಅದು ನೋಡ್ಬಿಟ್ಟು ತುಂಬ ಬೇಜಾರಾಯಿತು. ಓ ಒಳ್ಳೆ ಕಂಟೆಂಟ್ ಸಿಕ್ತು, <laughs> ನಾವು ಕಂಟೆಂಟ್ ಮಾಡೋಕ್ಕೋಸ್ಕರ ಬಿದ್ದು ತಿಕಮಕ ಉರ್ಚಿಸ್ಕೊ ಬಂದಿದ್ದೀವಿ ಅನ್ನಂಗೆ ಆಯ್ತಪ್ಪ.
ಏನು ಜನಗಳು ಬಿದ್ದರೂ ಆಡ್ತಾರೆ, ಎದ್ದರೂ ಆಡ್ತಾರೆ, ನಗದ್ರು ಆಡ್ತಾರೆ, ಉಂಡ್ರು ಆಡ್ತಾರೆ, ಹುಚ್ಚ ಊದ್ರು ಆಡ್ತಾರೆ. ಇದು ಸೋಷಿಯಲ್ ಮೀಡಿಯಾ. ಈಗ ನಾವು ಇಷ್ಟೊಂದು ಖುಷಿಗಳನ್ನ ಹಂಚ್ಕೊಂಡಿದ್ದೀವಿ, ಇಷ್ಟೊಂದು ಕಾಮಿಡಿ ಎಂಟರ್ಟೈನ್ಮೆಂಟ್ ವೀಡಿಯೋಗಳನ್ನ ಮಾಡಿದ್ದೀವಿ. ಇಷ್ಟೆಲ್ಲ ಮಾಡಿದ್ರ ಜೊತೆಗೆ ಏನೋ ಒಂದು ಈ ಥರ ನೋವಾಯಿತು, ಸಿಕ್ಕಾಪಟ್ಟೆ ಬೇಜಾರಾಯ್ತು. ಇದೆಲ್ಲ ನಾವು ಮುಗಿಸ್ಕೊಂಡು ಹಾಸ್ಪಿಟ್ಲಿಂದ ಮನೆಗೆ ಬಂದ್ವಿ. ಯಾಕೆ ಹಿಂಗೆ ಆಯ್ತದೆ, ಒಂದಾದ್ಮೇಲೆ ಒಂದಾದ್ಮೇಲೆ ಮನ್ಸಿಗೆ ಹೊಡೆತಗಳು ನೋವುಗಳು ಬೀಳ್ತಾ ಇದ್ದಾಗ ಕುಗ್ಬಿಡ್ತಾನೆ ಮನುಷ್ಯ. ನಾನು ಬೇಜಾರಲ್ಲಿ ಕೂತಿದ್ದೆ, ಯಾಕೋ ಹಾಕ್ಬೇಕು ಅಂತ ಅನ್ನಿಸ್ತು. ಅಂದರೆ ಎಲ್ಲರೂ ಫೋನ್ ಮಾಡಿ ಬಿದ್ದೋದ್ರಂತೆ ಏನಾಯಿತು, ಬಿದ್ದೋದ್ರಂತೆ ಏನಾಯಿತು, ಎಲ್ಲರೂ ಫೋನ್ ಮಾಡ್ತಾಯಿದ್ರು.
ತುಂಬಾ ಸ್ಪ್ರೆಡ್ ಆಗೋಗಿತ್ತು ನ್ಯೂಸು.
ಜಸ್ಟ್ ಅವ್ರಿಗೆ ಇದು ಮಾಡೋಕ್ಕೆ ಅಂತ ಒಂದು ಕ್ಲಿಪ್ಪಿಂಗ್ ತೆಗ್ದಿದ್ದೆ, ಇದೊಂದು ಕಾಲ್ದೊಂದು ತೆಗ್ದಿದ್ದೆ ಅವ್ರು ಕಳ್ಸೋಕ್ಕೆ ಅಂತ ಅಂದ್ಬಿಟ್ಟು. ಅದು ನೋಡಿದೆ, ನನಗೆ ಒಂಥರ ಸಿಕ್ಕಾಪಟ್ಟೆ ಬೇಜಾರಾಯಿತು. ಯಾಕೋ ಜನಗಳು ತುಂಬ ಜನ ಹೇಳ್ತಿದ್ರು, ಯಾರ ಕಣ್ಣು ಬೀಳಬಾರ್ದು, ದೃಷ್ಟಿ ಬೀಳಬಾರ್ದು.
ದೇವ್ರ ಕಣ್ ಬೇಕಾದ್ರೆ ತಪ್ಸ್ಕೋಬೋದಂತೆ, ಆದ್ರೆ ಜನರ ಕಣ್ಗೆ.
ಹೌದು, ಹಂಗಂತ ಇದ್ರು, ಯಾರ ಕಣ್ಣು ಬೀಳಬಾರ್ದು ಬೀಳಬಾರ್ದು ಅಂತಂತ. ನಾವು ಉದ್ದೇಶಕ್ಕೆ ಸರಿ ಆಯ್ತು ಅಂದ್ಬಿಟ್ಟು ನಾವು ನಮ್ಮ ಪಾಡಿಗೆ ನಾವಿದ್ವಿ. ಎಷ್ಟು ಜನಕ್ಕೆ ಇದರಿಂದ ಖುಷಿಯಾಗಿದೆಯೋ, ಎಷ್ಟು ಜನಕ್ಕೆ ತುಂಬ ಜನ ಬೇಜಾರಾಗಿದೆ ನಮಗೆ ಬಿದ್ದು ಹಿಂಗೆ ಏಟಾಗಿರೋದಕ್ಕೆ.
ತುಂಬಾ ಜನ ಕಾಲ್ ಮಾಡಿದ್ರು.
ತುಂಬ ಜನ, ಎಷ್ಟೋ ಸಾವಿರಾರು ಜನ ಫೋನ್ ಮಾಡಿದ್ರು. ನಂಗೆ ಎರಡು ಮೂರು ನಂಬರ್ ಅದೇ, ಎರಡು ಮೂರು ನಂಬರಲ್ಲೂ ಒಂದೆರಡು ನಂಬರು ಫೋನ್ ಇದು ಮಾಡೋಕ್ಕಾಗದೆ ಸೈಲೆಂಟ್ ಮಾಡಿಟ್ಬಿಟ್ಟೆ. ಹೆಚ್ಚು ಕಮ್ಮಿ ಒಂದು ನೂರು ಇನ್ನೂರು ಫೋನಲ್ಲಿ ಎತ್ತಿ ಮಾತಾಡಿದೆ, ಆಗಲಿಲ್ಲ ನನಗೆ. ಮತ್ತೆ ರೈತ ಅಂದ್ಬಿಟ್ಟು ಏನಾಯಿತು ಎತ್ತ ಅಂದ್ಬಿಟ್ಟು ಮತ್ತೆ ಇನ್ನೊಂದು ವೀಡಿಯೋ ಮಾಡಾಕ್ತೆ. ಅವಾಗ ಸ್ವಲ್ಪ ಜನ ಅರ್ಥ ಮಾಡ್ಕೊಂಡ್ರು. ಒಂದಷ್ಟು ಜನ ಈ ವಿಡಿಯೋ ಮಾಡಿ ಶೋಕಿ ಮಾಡೋದು ಬೇಕಾ ಅಣ್ಣ, ಇಲ್ಲಿ ಕಾಲು ತಿಕ್ಕ ತೇಯ್ಕ ನಿಂತಿದ್ದೀನಿ, ಇದು ಶೋಕಿ ಅಂತ ನಿನಗೆ ಯಾವ ಥರ ಅನಿಸುತ್ತೋ ನನಗೆ ಗೊತ್ತಿಲ್ಲ.
ಅದೇ ನಿಮ್ ಮನೇಲಿ ಆಗಿದ್ರೆ ನೀವು ಹಿಂಗೆ ಅಂತಿದ್ರ ಗೊತ್ತಿರ್ಲಿಲ್ಲ.
ಬಟ್ ಏನಂತಂದರೆ ಎಂಡ್ ಆಫ್ the day
ನಾವು ಬೇ ನಮ್ಮ ಮನ್ಸಲ್ಲಿ ಎಷ್ಟೇ ಕಷ್ಟ ಇದ್ರೂನು ನಿಮ್ಗೆ ಖುಷಿ ಪಡ್ಸಕ್ ಅಭಿ ಎಷ್ಟು ಪ್ರಯತ್ನ ಮಾಡ್ತಾರೆ.
ಓಲಿ ಇಲ್ಲಿಗಂಟ ನಾವೇನಾದ್ರು ಬೆಟ್ಟಿಂಗ್ ಆ್ಯಪ್ ಮಾಡಿ ಮನಾಳ್ಗಳು ಮಾಡ್ಕೊಂಡು, ಇಲ್ಲ ಇನ್ನೊಂದೇನೋ ವಶೀಕರಣ ಮಾಡಿ ಇನ್ನೊಂದು ಮಾಡಿ ಅಂತ ಮನಾಳ್ ಮಾಡ್ತಾಯಿದ್ರೆ ನೀವು ಹೇಳೋದ್ರಲ್ಲಿ ಒಂದು ಲೆಕ್ಕಾಚಾರ, ನಾವು ಒಪ್ಕೋತೀನಿ ಅದನ್ನು.
ಆ ಹೋಗ್ ಅಲ್ಲಿ ಇದ್ ಮಾಡಿ ಅಂತ ತಪ್ಪು.
ಸೋಕಿಗಳನ್ನೇ ಮಾಡ್ತಾಯಿದ್ದೀವಿ, ಇದು ಮಾಡಿ ಏನೋ ಒಂದು ಒಳ್ಳೆ ಪ್ರಾಡಕ್ಟು, ಒಂದೊಳ್ಳೆ ಊಟ, ಒಂದೊಳ್ಳೆ ಬಟ್ಟೆ, ಒಂದೊಳ್ಳೆ ಯಾವುದೋ ಒಂದು ರೆಸಾರ್ಟು, ಯಾವುದೋ ಒಂದು ಒಳ್ಳೆ ಜಾಗಕ್ಕೆ ಪ್ರವಾಸಿ ತಾಣ ಆಗಿರ್ಬೋದು, ಇನ್ನೊಂದು ಆಗಿರ್ಬೋದು, ಇನ್ನೊಂದು ಕೃಷಿ ಮೇಳದಲ್ಲಿ ಹೋಗಿ ಸಾವಿರಾರು ಒಂದು ಜಾತಿ ಗಿಡಗಳು, ಒಂದು ಸಾವಿರಾರು ಮೆಷಿನರಿಗಳು ಇಂಥವೆಲ್ಲ ಬಂದಿದ್ದು. ನಾನು ಅಲ್ಲಿ ಹೋಗಿ ಒಂದು ಹತ್ತಾರು ವೀಡಿಯೋಗಳನ್ನ ಮಾಡಾಕ್ತೆ, ಯಾವುದೇ ಥರ ದುಡ್ಡು ಇಸ್ಕೊಳ್ಳಿಲ್ಲ, ಯಾವುದೇ ಥರ ನಾವು ಇದು ಮಾಡಲಿಲ್ಲ. ನಮ್ಮ ರೈತ್ರದ್ದು ನಮ್ಮ ರೈತರಿಗೆ ಯೂಸ್ ಆಗುವಂಥದ್ದು ಅಂತ ತುಂಬ ಮಾಡಾಕ್ತೆ.
ಅದೆಲ್ಲ ಯಾಕೆ ನಿಮ್ಗ್ ಕಾಣ್ಸಲ್ವಾ?
ಹಂಗಾದಾಗ ಏ ಇವತ್ತೇನು ಗುರು, ನನ್ನ ಕೆಲಸ ಆಯಿತು, ನಾನಾಯಿತು, ನನ್ನ ತೀಟಿಗೆ ನಾವು ಮಾಡ್ಕೋಬೇಕು, ಯಾರು ಏನಾರು ಹಾಳಾಗೋರು ಅನ್ನೋ ಥರ ಮಾಡ್ಕೋಬೇಕು ಅಂತ ಸ್ವಲ್ಪ ಇದು. ಯಾಕೆಂದರೆ ಅಷ್ಟೊಂದು ಬೇಜಾರಾಗ್ಬಿಡ್ತದೆ ಒಂದೊಂದು ಟೈಮು ನನ್ನ ಕಮೆಂಟ್ಗಳು ನೋಡಿದಾಗ.
ಯಾರೋ ಒಬ್ರು ಇಬ್ರು ಹಾಕೋದು, ಸಾವಿರ ಜನಕ್ಕೆ ಒಬ್ರು ಇಬ್ರು ಹಾಕೋದು, ಯಾರು ಹಾಕಲ್ಲ, ಯಾಕಂದ್ರೆ ಎಲ್ಲಾರ್ಗು ಗೊತ್ತಿರುತ್ತೆ.
ಪರವಾಗಿಲ್ಲ, ಯಾಕೆ ಅಂತಂದರೆ ಹೌದು, ಒಬ್ರಿಬ್ರೆ ಎಷ್ಟೋ ಜನ ಎಷ್ಟೋ ಜನ ಪಾಪ ವಿಡಿಯೋ ನೋಡಿ ಅಳು ಬಂದಂಗಾಯ್ತು, ಈ ಥರ ಹಿಂಗಾಯ್ತು ಅಂತೆಲ್ಲ ತುಂಬ ಜನ ಬೇಜಾರು ಮಾಡ್ಕೊಂಡ್ರೆ ಒಂದಷ್ಟು ಇರ್ತವೆ ಬೆರಳೆಣಿಕೆ ಅಷ್ಟು.
ಅವರು ಹೇಳೋಕ್ಕೆ ಅಂತಲೇ
ಸ್ವಲ್ಪ ಜನಕ್ಕೆ ತುಂಬ ಖುಷಿಯಾಗಿರುತ್ತೆ ಅನ್ಸುತ್ತೆ.
ಬಿಡ, ಎಲ್ಲ ಬೇಡ ನಮಗೆ. ಏನಂತ ಬಡವ್ರು ಪಡಲಿ. ನಮಗೇನಂತಂದರೆ ನಾವೇನೋ ಈ ಬೇಕು ಅಂತ ಮಾಡ್ಕೊಂಡು ವೀಡಿಯೋ ಮಾಡಾಕೊಂಡು ಇದ್ರಲ್ಲಿ ಸೋಗಿತ್ತು ಅಣ್ಣ. ನಾನೀಗ ಆಲ್ರೆಡಿ ನಮ್ಮ ಟ್ಯಾಲೆಂಟಿಂದ ನಾನು ಮಾಡಿದ್ದೀನಿ ಅಣ್ಣ, ಆದಷ್ಟು ನನ್ನ ಹೆಸ್ರನ್ನ ಇನ್ನೊಂದು ಇನ್ನೊಂದು ಮಾಡಿದ್ದೀನಿ. ಇದರಿಂದ ನಾನು ತೋರಿಸ್ಕೊಂಡು ಸಿಂಪತಿ ಗಿಟ್ಟಿಸ್ಕೊಂಡು ಏನು ಎಲೆಕ್ಷನ್ ನಿಂತು ಇನ್ನೊಂದು ಮಾಡಿ ಇನ್ನೊಂದು ಮಾಡಿ ಇನ್ನೊಂದೇನೋ ಆಗಬೇಕು ಅನ್ನೋದು ನನಗೇನಿಲ್ಲ. ನನ್ನ ಸುಖಗಳನ್ನ, ನನ್ನ ಕಷ್ಟ ನೋವು ನಲುವುಗಳು, ಕಾಮಿಡಿಗಳು ಇವೆಲ್ಲ ಹಂಚ್ಕೊಂಡಿದ್ದೀನಿ. ಇದೊಂದು ಹಾಕಬೇಕು ಅಂತ ಅನ್ನಿಸ್ತು, ಹಾಕಿದೆ. ಏನೋ ಇದರಿಂದ ನನಗೆ ಲಕ್ಷಗಟ್ಟಲೆ ದುಡ್ಡು ಬರ್ತದೆ.
ಇಷ್ಟು ಇಷ್ಟು ಪೇನ್ ಇಟ್ಕೊಂಡು ಯಾರೂನು ಬೇಕು ಬೇಕು ಅಂತ ಮಾಡ್ಕೊಳಲ್ಲ.
ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶನೂ ಅಷ್ಟೇ, ಯಾವುದೇ ಸಿಂಪತಿ ಗಿಟ್ಟಿಸ್ಕೋಬೇಕು ಏನೋ ಇದು ಮಾಡಬೇಕು ಅಂತಲ್ಲ, ಪೂರ್ತಿ ವಿವರಣೆ ಕೊಡಬೇಕು ಅನ್ನೋ ಉದ್ದೇಶಕ್ಕೆ ಪೂರ್ತಿ ವಿವರಣೆ ಕೊಡಬೇಕು ಅನ್ನೋ ಉದ್ದೇಶಕ್ಕೆ ಈ ವಿಡಿಯೋನ ಮಾಡ್ತಾಯಿದ್ದೀವಿ ಇವತ್ತು.
ತುಂಬಾ ಜನ ಕೇಳ್ತಾ ಇದ್ರು ಏನಾಗಿತ್ತು ಏನು ಅಂತ, ಅದಕ್ಕೆ ಕ್ಲಾರಿಟಿ ಕೊಡಕ್ಕೋಸ್ಕರ.
ಯಾವುದೇ ಸಿಂಪತಿ ಆಗಿರ್ಬೋದು, ಇನ್ನೊಂದು ಏನೋ ಆಗ್ಬಿಡ್ತದೆ ನಮಗೆ ಇದರಿಂದ ಅನ್ನೋದಾಗ್ಬೋದು, ಯಾವ್ದು ಇದರಿಂದ ಏನೋ ಐವತ್ತು ರೂಪಾಯಿ ನೂರು ರೂಪಾಯಿ ಸಾವಿರ ರೂಪಾಯಿ ಬಂದ್ಬಿಡ್ತದೆ ಅನ್ನೋದ್ರಿಂದ ಇರ್ಬೋದು, ಯಾವುದೇ ಒಂದು ಕಾರಣ ಇಟ್ಕೊಂಡು ಉದ್ದೇಶ ಇಟ್ಕೊಂಡು ನಾವು ವಿಡಿಯೋ ಮಾಡ್ತಾರೆ. ಎಲ್ಲರಿಗೂ ಕ್ಲಾರಿಟಿ ಕೊಡು.
ತುಂಬಾ ಜನಕ್ಕೆ ಮೆಸೇಜ್ ಮಾಡಕ್ಕೆ ರಿಪ್ಲೈ ಮಾಡೋಕ್ಕಾಗಿಲ್ಲ, ಅದಕ್ಕೆ ಒಂದು ಕ್ಲಾರಿಟಿ ಕೊಡೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದೀವಿ.
ಇಲ್ಲಿ ಇನ್ಸ್ಟಾದಲ್ಲಿ ನೀವು ನೋಡ್ಬೋದು, ಆಲ್ರೆಡಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ. ಇಲ್ಲಿ ಒಂದು ವೀಡಿಯೋಗೆ ಒಂದೂವರೆ ಎರಡು ಸಾವಿರದಷ್ಟು ಕಮೆಂಟ್ ಬಂದವೆ, ಒಂದೊಂದು ವೀಡಿಯೋಗೆ ಎಂಟುನೂರು, ಒಂದು ವೀಡಿಯೋಗೆ ಸಾವಿರ. ಏನಾಯ್ತು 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 ಏನಾಯ್ತು. ತುಂಬ ಜನ ನಮ್ಮ ನೋವಲ್ಲಿ ಭಾಗಿಯಾಗೋರು ತುಂಬ ಜನ ಅವರೇ. ಅದರಲ್ಲೂ ಒಂದಷ್ಟು ಜನ ತಿಕ್ಕ ಹುರ್ಕೊಳ್ಳೋರು ಅವರೇ. ಇದೆಲ್ಲ ಬೇಕಾಗಿತ್ತಾ, ಹೆಲ್ಮೆಟ್ ಹಾಕೋ ಗಾಡಿ ಓಡಿಸ್ಬೇಕಾಗಿತ್ತು ಅಣ್ಣ. ಊರಿಂದ ಹಳ್ಳಿ ಊರು ಎರಡು ಕಿಲೋಮೀಟ್ರ್ ಇರೋದಿಲ್ಲೇ ಪಕ್ಕದಲ್ಲೇ, ಬ್ಯಾಂಕ್ ಕೆಲಸ ಎರಡು ನಿಮಿಷ ಹೋಗಿ ಬರೋಣ ಅಂತ ಹೋಗಿದ್ದೀವಿ. ಹೆಚ್ಚು ಕಮ್ಮಿ ಈಗ ನೀವು ಹಳ್ಳಿಗಳವರಾಗಿದ್ರೆ ಗೊತ್ತಿರ್ತದೆ, ಹಳ್ಳಿಗಳಲ್ಲಿ ಗಾಡಿ ತಗೊಂಡ್ರೆ ಹೆಲ್ಮೆಟ್ನೇ ತಗೊಂಡಿರೋದಿಲ್ಲ. ಫಸ್ಟು ಗಾಡಿ ಓಡಿಸುತ್ತವಿಂದ ಹಿಡಿದು ಆ ಗಾಡಿ ಮಾರಕ್ಕೆ ಹೋಗಂಟ್ಲು ಹೆಲ್ಮೆಟ್ನೇ ತಗೊಂಡಿರೋದಿಲ್ಲ.
ದೂರ ಇದ್ರೆ ನಾವು ಹಾಕೊಂಡು ಹೋಗ್ತಾ ಇದ್ವಿ, ಹೆಲ್ಮೆಟ್ ಹಾಕಲ್ದೇನೆ ಓಡ್ಸಲ್ಲ.
ಆ್ಯಕ್ಚುಲಿ ನಾವು ಹೆಲ್ಮೆಟ್ ಹಾಕಂದೇ ಓಡಿಸ್ತೀವಿ. ಹೆಲ್ಮೆಟ್ ಹಾಕೊಂಡು ಓಡಿಸೋದು ಆ್ಯಕ್ಚುಲಿ ಸೇಫ್, ಅದು ಅದು ನಿಜ, ನಾನು ಒಪ್ಕೋತೀನಿ.
ಹ್ಮ್
ಆ ವಿಚಾರದಲ್ಲಿ ನನ್ನ ತಪ್ಪು ಐತೆ. ಓಕೆ, ಎರಡು ಕಿಲೋಮೀಟ್ರ್ ನಾನು ಅರ್ಜೆಂಟು ಇಲ್ಲೇ ಪಕ್ಕ ಅಲ್ವಾ, ಬ್ಯಾಂಕಲ್ಲಿ ಒಂದು ಸೈನ್ ಅಲ್ವಾ ಅಂತ ಹೋಗಿದ್ದು.
ಹೋಗ್ ಬಂದ್ಬಿಡೋಣ ಅಂತ ಹೋದ್ವಿ.
ಆ್ಯಕ್ಚುಲಿ ನಾವು ನಾವು ಚಿಕ್ಕದ್ರಿಂದ ಹುಟ್ದಾಗಿಂದ ಬೆಳೆದಾಗಿಂದ ಯಾವಾಗಿಂದ ನಮಗಿಲ್ಲ, ಸಣ್ಣ ಪುಟ್ಟ ಸೈಕಲ್ ತುಳ್ಕೊ ಹೋಯ್ತಿದ್ದೋ ಬತ್ತಿದ್ದೋ ಬಿದ್ದಿದ್ದು ಬಿಟ್ರೆ ಈಗಲೇ ಈ ಥರ ಆದದ್ದು
ಫಸ್ಟ್ ಟೈಮ್ ನಂದು ಲೈಫಲ್ಲಿ ಫಸ್ಟ್ ಟೈಮ್ ಹಿಂಗಾಗಿದೆ.
ನನಗಾಗಿದೆ. ನನಗೆ ಮುಂಚೆನೂ ಆಗಿದೆ. ಈ ಮಂಡಿ ಚಿಪ್ಪಿಂದ ಹಿಡಿದು ಹಿಂದೆಗಡೆ ಕುಂಡಿ ಗಂಟನೂ ಎಲ್ಲ ಸೌಂದಾಗದೆ. ಅದಕ್ಕೆ ಈ ಪಾಟಿ ಆಟ ಆಡಿ ಏನೋ ಅಂತ ಅನ್ಕೋಬೋದು ಜನ.
ಹ್ಮ್.
ಎಲ್ಲ ಸಮದೋಗಿ ಕಾಲೇಜ್ಗೆ ಹೋಗೋ ಟೈಮಲ್ಲಿ ಎಲ್ಲ ಉಜ್ಜೋಗಿತ್ತು ಪೂರ್ತಿ, ಪ್ಯಾಂಟ್ ಗಿಂಟ್ ಎಲ್ಲ ಹರಿದೋಗಿ ನಮ್ಮ ಮಾಸ್ಟ್ರುಗಳು ಕಾಲೇಜ್ ಲೆಕ್ಚರರ್ಗಳೇ ಬಂದು ಕರ್ಕೊಂಡೋಗಿ ತೋರಿಸಿ ಅಡ್ಮಿಟ್ ಮಾಡಿ ಹೆಚ್ಚು ಕಮ್ಮಿ ಒಂದು ನಾಲ್ಕೈದು ತಿಂಗಳು ಬೆಡ್ ರೆಸ್ಟಲ್ಲಿದ್ದೆ. ಆಗಲೂ ಈಗಲೂ ಈ ಥರ ಏನಂದರೆ ನಾನು ಇಲ್ಲಿ ಹೇಳೋಕೆ ಇಷ್ಟಪಡ್ತಾ ಇರೋದು ಒಂದೇ, ನೋವು ತುಂಬ ಅದೇ.
ಒಂದು ಅದೆಲ್ಲನೂ ಹೇಳ್ಕೊಳಕ್ಕೂ ಆಗಲ್ಲ, ಈ ವ್ಯಕ್ತಪಡಿಸೋಕ್ಕೂ ಆಗಲ್ಲ.
ಅದು ಅನ್ಭವಿಸ್ದವ್ರಿಗೆ ಗೊತ್ತಿರುತ್ತೆ.
ನಾವು ಎಷ್ಟನ್ನು ತೋರಿಸ್ಬೇಕು, ಎಷ್ಟನ್ನು ಹಾಕ್ಬೇಕು ಅಷ್ಟನ್ನು ಮಾತ್ರ ಹಾಕಿರ್ತೀವಿ, ಅಷ್ಟನ್ನು ಮಾತ್ರ ಹಾಕೋಕ್ಕಾಗೋದು.
ಬಟ್ ನಮಗ್ ಗೊತ್ತಾಯ್ತು. ನಾನು ತುಂಬಾ ಅನ್ಕೋತಿರ್ತೀನಿ ಏನಾದ್ರೂನುವೆ, ಯಾರಾರು ಏನಾರು ಆದಾಗ ಯಾರು ಬರಲ್ಲ, ಏನು ಆಗಲ್ಲ ಅಂತ.
ಹ್ಞೂ
ಬಟ್ ನಮ್ಗೆ ಇದು ಹಾಗೆ ಒಂದು ವಿಡಿಯೋ ಹಾಕಿದ್ರೆ ಅಭಿ ಹಾಕಿರೋದಂದ್ರೆ ನನ್ಗೆ ಗೊತ್ತಿಲ್ಲ, ಅವರು ಬೇಜಾರಲ್ಲಿ ಹಾಕಿದ್ದಾರೆ.
ನಾವು ಸಂಪಾದನೆ ಮಾಡಿರೋ ಜನ
ಬಟ್ ಅದು ಹಾಕ್ದಾಗ ನಮ್ಗೆ ರಿಪ್ಲೈ ಬರ್ತಲ್ಲ, ಅಪ್ಪ ಇಷ್ಟು ಜನನ ನಾವು ಸಂಪಾದನೆ ಮಾಡಿದೀವಲ್ಲ ಸಾಕು.
ಮನೆಗೆ ಎಷ್ಟು ಜನ ಬಂದರು, ಫೋನ್ಗಳು ಎಷ್ಟು ಜನ ಮಾಡಿದ್ರು,
ಮನೆಗ್ ತುಂಬಾ ಜನ ಬಂದ್ರು. ಅಂದ್ರೆ ಏನ್ ತುಂಬಾ ಜನ ಅಂತಾರೆ, ನಿನ್ ಹತ್ರ ದುಡ್ಡಿದ್ರೆ ಬರ್ತಾರೆ, ದುಡ್ಡಿಲ್ಲ ಅಂದ್ರೆ ಅದನ್ನು ನಿಜ ಇರ್ಬೋದು. ಬಟ್ ನಮ್ಮ ಕಷ್ಟದಲ್ಲಿ ತುಂಬಾ ಜನ ವಿಚಾರಿಸ್ಕೊಂಡ್ರು, ಯಾರು ಫೇಕು ಯಾರು ರಿಯಲ್ ಅಂತ ತುಂಬಾ ಜನ ಅರ್ಥ ಮಾಡಿಸಿದ್ರು. ಇದ್ರಲ್ಲಿ ಗೊತ್ತಾಯ್ತು ನಮ್ಗೆ.
ಹೌದು,
ಕಷ್ಟದಲ್ಲಿ ಬಂದ್ರಲ್ಲ, ತುಂಬಾ ಜನ ಓಡ್ ಬಂದ್ರಲ್ಲ, ಅದು ಹೇಳ್ಕೊಳ್ದಾರೆ.
ಎಷ್ಟೋ ಜನ ಯಾ ಏನು ಬಂದು ನೋಡಲೇಬೇಕು, ಎದುರುಗಡೆ ಇರಬೇಕು, ನಮ್ಗೆ ಬರಲೇಬೇಕು ಅನ್ನೋ ಅವತ್ತು ಯಾರನ್ನೂ ಎಕ್ಸ್ಪೆಕ್ಟೇಷನ್ ಇಟ್ಕೋಬಾರ್ದು. ನಾನೇ ಆಗಿರ್ಬೋದು, ನೀವು ವಿಡಿಯೋ ನೋಡ್ತಾ ಇರೋರೇ ಆಗಿರ್ಬೋದು, ಯಾರು ಯಾರ ಜೀವನದಲ್ಲಿ ಏನೇ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡಿ.
ಇಟ್ಕೊಂಡಿಲ್ಲ, ಬಂದ್ರು,
ಬಟ್ ಬಂದರು ನೋಡಿದ್ರು, ಎಷ್ಟೋ ಜನ ಫೋನ್ ಮಾಡಿ ವಿಚಾರಿಸ್ಕೊಂಡ್ರು, ಎಷ್ಟೋ ಜನ ಒಂದು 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 ಎಂಥವ್ರ ಲೈಫಲ್ಲಾದ್ರೂ ನಾನು ಹೇಳ್ತೀನಿ ನೋಡಿ, ನೀವು ಬಿದ್ದಾಗ ಓಡ್ ಬಂದು ಎತ್ತೋರ್ಗಿಂತ ಅಳೋರ್ಗಿಂತ ಒಳಗಡೆ ಖುಷಿ ಪಡೋರೆ ತುಂಬ ಜನ ಇರ್ತಾರೆ.
ಅದು ತುಂಬಾ ಖುಷಿ ಜಾಸ್ತಿ.
ಜಾಸ್ತಿನ ಕಮ್ಮಿನ ಒಟ್ಟಿನಲ್ಲಿ ಗೊತ್ತಿಲ್ಲ, ತುಂಬ ಜನ ಇರ್ತಾರೆ. ಅದು ನಿಮ್ಗೆ ಗೊತ್ತಿರುತ್ತೆ, ನಿಮ್ಮ ಲೈಫ್ಗಳಲ್ಲೂ ನಿಮ್ಗೆ ಸಣ್ಣ ಪುಟ್ಟ ಅನುಭವಗಳಾಗಿರ್ತದೆ.
ಬಟ್ ನಮ್ಗಂತೂ ಶತ್ರು ಅನ್ನೋರು ಯಾರು ಇಲ್ಲ, ಒಬ್ರು ಇಲ್ಲ. ಬಟ್ ವರ್ <laughs> ಜಗಳನು ಆಡ್ಕೊಳ್ಳಲ್ಲ, ಎಲ್ಲಾರ್ ಜೊತೆನೂ ಚೆನ್ನಾಗಿರ್ತೀವಿ.
ನಾವು ಯಾರ ಜೊತೆನೂ ಜಗಳ ಆಡ್ಕೊಳ್ಳಲ್ಲ, ಯಾರ ಜೊತೆನೂ ಇದು ಮಾಡ್ಕೊಳ್ಳಲ್ಲ. ನಿಮಗೆ ಗೊತ್ತು, ನೀವು ಇಷ್ಟು ದಿನ ಎಲ್ಲರ ಜೊತೆನೂ ಯಾವ ಥರ ಇದು ಮಾಡಿದ್ದೀವಿ, ಕಂಟೆಂಟ್ಗಳನ್ನ ಮಾಡಿದ್ದೀವಿ, ಎಷ್ಟು ಪ್ರೀತಿ ತೋರಿಸಿದ್ದೀರ. ಪ್ರತಿಯೊಂದು ವೀಡಿಯೋಗೂ ಮಾಡೋ ಕಾಮೆಂಟ್ಗಳಾಗಿರ್ಬೋದು, ಒಬ್ರಿಗೆ ಉಪಯೋಗ ಆಗುವಂಥ ವೀಡಿಯೋಗಳು ಮಾಡ್ತೀವಿ ಹೊರತು ಒಬ್ರು ಮನಾಳ್ ಮಾಡುವಂಥ ವೀಡಿಯೋಗಳನ್ನ ನಾವು ಯಾವತ್ತೂ ಮಾಡಿಲ್ಲ.
ಯಾವತ್ತೂ ಮಾಡಿಲ್ಲ, ಮಾಡೋದು ಇಲ್ಲ.
ನನಗೂ ಅಂದರೆ ಈಗ ನೂರಲ್ಲಿ ಹತ್ತು ಅಂತ ಇರ್ತಾವಲ್ಲ, ಹಂಗೆ ಇದ್ದೇ ಇರ್ತದೆ ಎಲ್ಲೇ ಹೋದ್ರು ಬ್ಯಾಡ್ ಕಮೆಂಟು ಇದು ಅದು. ನನಗೆ ಕಂಟೆಂಟ್ ಮಾಡಾಗ ನಾನು ಬಿದ್ದೇನೋ ಮಾಡ್ಕೊಂಡೇನೋ ಅಂತ ಹಂಗೆ ಅಂದಾಗ ಏನ್ರಪ್ಪ ಇದು,
<laughs>
ತಿಕಮಕ ಉಜ್ಕೊಂಡು ಇವಳು ಕಣ್ಣೆಲ್ಲ ಇದು ಮಾಡ್ಕೊಂಡು ಕಾಲು ಉಜ್ಜಿಸ್ಕೊಂಡು
ಅಲ್ಲ, ಇನ್ನೊಂಚೂರು ಇದ್ದಿದ್ರೆ ಫುಲ್ ಕಣ್ಣೇ ಏಟಾಗೋದು.
ಗಾಡಿ ಇನ್ನೂ ಮೂರು ದಿನ ಆಗೋದು ಅಲ್ಲೇ ಬಿದ್ದದು.
ಇದೆಲ್ಲ ಇಲ್ಲಿ ಇದೆಲ್ಲ ಏಟಾಗಿ ಇದೆಲ್ಲ ಊದ್ಕೊಂಡೈತೆ, ಇಲ್ಲಿ ಓಪನ್ ಆಗೋಗೈತೆ.
ಇನ್ನೂ ಓದ್ಬಿಟ್ಟು ಕಣ್ಣೇ ಕಾಣಿಸ್ತೆ, ಓಪನ್ ಆಯ್ತಿರ್ಲಿಲ್ಲ, ಕಣ್ಣು ಬಿಡಕ್ಕೆ ಆಯ್ತಿರ್ಲಿಲ್ಲ ಅವಳಿಗೆ.
ಇಲ್ಲಿ ನೋಡಿ. ಹ್ಮ್ ಇದು ನೋಡಿ, ಇದೆಲ್ಲ ಬೇಕು ಬೇಕು ಅಂತ ಮಕ ಸ್ಕಾರ್ಪ್ ಮಾಡ್ಕೊಂಡು ಕಂಟೆಂಟ್ ಮಾಡೋದ್ ಅವಶ್ಯಕತೆ ಇಲ್ಲ ನಮ್ಗೆ.
ಹೋಗ್ಲಿ ಬಿಡಿ, ಯಾಕೆಂದ್ರೆ ನಾವು ಯಾವತ್ತೂ ಯಾವನ್ನೂ ಎಕ್ಸ್ಪೆಕ್ಟ್ ಮಾಡಿರೋಕ್ಕಾಗಲ್ಲ. ಎಂತೆಂಥವ್ರಿಗೆ ಇದು ಮಾಡಿಲ್ಲ, ಬಿಟ್ಟಿಲ್ಲ, ಏನು ಮಾಡೋಕ್ಕಾಗಲ್ಲ.
ಬಟ್ ಎಲ್ಲರೂ ತುಂಬಾ ಆ, ವಿಚಾರಿಸ್ಕೊಂಡ್ರಿ, ತುಂಬಾ ತುಂಬಾ thanks ನಿಮ್ಗೆ.
ನಿಮ್ಮ ಪ್ರೀತಿಗೆ ತುಂಬ ಹೃದಯದ ಧನ್ಯವಾದಗಳು. ಆದಷ್ಟು ಬೇಗ ಹುಷಾರಾಯ್ತೀವಿ. ನೀವು ಕೇಳ್ಕೊತಾ ಇರೋದಿಷ್ಟೇ, ಮಾದಪ್ಪನ ಬೆಟ್ಟಕ್ಕೆ ಹೋಗಿದ್ರಿ, ಈಗ ಕಾಲ್ನಡಿಗೆ ಹೋಗಿದ್ರಿ, ಯಾಕೆ ಏನಾಯಿತು, ಹೆಂಗೆ ಬಂದ್ರಿ, ಬೆಟ್ಟದಿಂದ ಬರುವಾಗ ಆಯ್ತಾ, ಮನೆಯಿಂದ ಇದ್ದಾಗ ಆಯ್ತಾ, ಇದೆಲ್ಲ ಕ್ವಶನ್ಗಳಿಗೆ ಉತ್ತರ ಸಿಕ್ಕದೆ ಅಂತ ಅನ್ಕೋತೀನಿ.
ನೆಕ್ಸ್ಟ್
ಆ್ಯಕ್ಚುಲಿ ಅದು ಬೆಟ್ಟಕ್ಕೆ ಹೋದಾಗಲೂ ತುಂಬ ಒಂದು, ನಾನು ಆ್ಯಕ್ಚುಲಿ ಮೂರು ದಿನದ ಪಾದಯಾತ್ರೆ ಅಂತ ಹೋಗಿದ್ದದ್ದು.
ಅದು ಬೇಡ, ಈಗ ನಾನು ಹೇಳ್ತೀನಿ ಅಲ್ಲೇನಾಯಿತು, ಸಮಸ್ಯೆ ಏನಾಯಿತು, ಅಲ್ಲಿ ಏನಾಗಿ ಒಂದೇ ದಿನಕ್ಕೆ ಹೋಗಿ ಮತ್ತೆ ಪಾದಯಾತ್ರೆಯಿಂದ ಒಂದು ನಲ್ವತ್ತು ನಲ್ವತ್ತೈದು ಕಿಲೋಮೀಟ್ರ್ ಹೋಗಿದ್ವಿ. ಅಲ್ಲೇನೋ ಸ್ವಲ್ಪ ಪ್ರಾಬ್ಲಮ್ ಆಯಿತು ನನಗೆ ಆರೋಗ್ಯದ್ದು, ಅದೇನೇನೋ ಆಯಿತು ಬಿಡಿ, ಈ ವಿಡಿಯೋದಲ್ಲಿ ಅದು ಬೇಡ, ಅದು ಸಿಂಪತಿ ಅನ್ಸ್ಬಿಟ್ಟದು. ಬೇಕಾದ್ರೆ ನೆಕ್ಸ್ಟ್ ನಾನು ವಿಡಿಯೋ ಮಾಡಿ ಹಾಕ್ತೀನಿ, ಪುರ್ಸೊತ್ತಾಗಿದಾಗ ಸ್ವಲ್ಪ ಸುಧಾರಿಸ್ಕೊತೀನಿ ನಾನು.
ಹ್ಮ್
ಎಲ್ಲರೂ ಕ್ವಶನ್ನುಗಳು ಕೇಳ್ತಿದ್ರಲ್ಲ, ಇದಕ್ಕೊಂದು ಕ್ಲಾರಿಟಿ ಕೊಡಬೇಕಲ್ಲ ಅನ್ನೋ ಉದ್ದೇಶಕ್ಕೆ ವಿಡಿಯೋ ಮಾಡಿರ್ತೀನಿ.
ದೇವ್ರ ಇದ್ದಿದ್ಕೇನೆ ಅನ್ಸುತ್ತೆ ನಮ್ಗೆ ಇಷ್ಟ್ರಲ್ಲೇ ಮುಗ್ದಿದ್ದು. ಇಲ್ಲ ಅಂತ ಅಂದ್ರೆ ಏನ ಅಲ್ಲಿ ನಾವು ಬಿದ್ದಿದ್ ಸ್ಥಳದಲ್ಲಿ ಏನ್ ಬೇಕಾದ್ರೂ ಆಗ್ಬೋದಾಗಿತ್ತಲ್ಲಿ. ಒದ್ದೆ ಕಲ್ಗಳು ಇಟ್ಟಿದ್ರು ಜೋರಾಗೆ, ಕಾವಲಿ ಕೂಡ ಇತ್ತು.
ಅಲ್ಲಿ ಲೈಟ್ ಕಂಬ ಇತ್ತು, ಪಕ್ಕದಲ್ಲಿ ಗುಂಡಿಗಳಿದ್ದು, ಕಲ್ಲಿತ್ತು. ಆ ಸರ್ಕಲಲ್ಲಿ ಅಷ್ಟರೊಳಗಡೆನೆ ಆಗದೆ ಅನ್ನೋದು ಖುಷಿ ಪಡಬೇಕು.
ಖುಷಿ ದೇವ್ರಿದಾನೆ ಅಂತ.
ಮಗುಗಳಿರ್ಲಿಲ್ಲ, ಎಷ್ಟೋ ಜನ ಮಕ್ಳಿದ್ವಾ ಅಂತ ಕೇಳಿದ್ರು, ಪಾಪುಗಳಿರ್ಲಿಲ್ಲ.
ಹಾ, ಪಾಪುಗಳಿರ್ಲಿಲ್ಲ. ಅದು ನಾವು ಪಾಪುಗಳು ಎತ್ಕೊಂಡ್ ಬರಲ್ಲ ಗಾಡಿಲೆಲ್ಲ, ಯಾಕಂತ ಅಂದ್ರೆ ಇವಾಗ ನೋಡ್ತಾ ಇರ್ತೀವಿ ಆ ಸಿಚುವೇಶನ್ ಅಲ್ಲಿ ಗಾಡಿಲಿ ಎತ್ಕೊಂಡ್ ಹೋಗಲ್ಲ, ಕಾರಲ್ಲಿ ಹೋದ್ರೆ ಅಷ್ಟೇ ಪಾಪುಗಳು ಎತ್ಕೊಂಡ್ ಹೋಗ್ತೀವಿ.
ನೀವೇ ನೀವಿಷ್ಟು ತೋರಿಸಿರೋ ಪ್ರೀತಿಗೆ ನೀವು ಒಂದ ಒಂದು ಹತ್ತು ಪರ್ಸೆಂಟ್ ಜನ ಮಾಡಿರೋ ಬ್ಯಾಡ್ ಕಮೆಂಟ್ಗಳಿಗೂ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ, ಆ್ಯಕ್ಚುಲಿ ಅದರಲ್ಲೂ ನಮ್ಮ ಪ್ರೀತಿ ಕೊಟ್ಟಿರುವಂಥ ಏನು ಹೃದಯಗಳದೆ ಎಷ್ಟು ಜನಗಳು ಫಾಲೋ ಮಾಡ್ತಾಯಿದ್ರಿ, ಇವರಿಗೆಲ್ಲ ತುಂಬ thanks ಇಷ್ಟೊಂದು ಕಾಳಜಿ ವಹಿಸಿದ್ದಕ್ಕೆ.
<laughs>
ಬ್ಯಾಡ್ ಕಮೆಂಟ್ ಹಾಕ್ದವ್ರಿಗೂ thanks, ಇರಬೇಕು ನಿಮ್ಮಂಥವ್ರು ಒಂದಿಬ್ಬರು ಇರ್ತೀರ, ಹೇಳೋಕ್ಕಾಗಲ್ಲ, ಏನೂ ಮಾಡೋಕ್ಕೂ ಆಗಲ್ಲ. Thank you.
ನಿಮ್ಗೆ ಇದರಿಂದ ಖುಷಿ ಪಡುತ್ತೆ, ಖುಷಿ ಬರುತ್ತೆ ಅಂತ ಅಂದ್ರೆ ಖುಷಿ ಪಡಿ, ತಲೆ ಕೆಡ್ಸ್ಕೊಂಬೇಡಿ.
ಮಾಡಿ ಕಮೆಂಟ್ಸ್ ಮಾಡಿ, ಏನು ತೊಂದರೆ ಇಲ್ಲ, ನಾವೇನು ಇದು ಮಾಡೋಕ್ಕಾಗಲ್ಲ.
<laughs> ಯಾಕಂದ್ರೆ ನಿಮ್ದೇ ಟೇಸ್ಟ್.
ಈ ಒಂದು ಗಾದೆ ಅದೇ ಕಣೆ, ಗುಂಡಿಗೆ ಬಿದ್ದಾಗ ಆಳ್ಗೊಂದು ಕೈ ಅಂತದ್ಕೆಲ್ಲ ಹಾಕ್ತಾರೆ ಅಂತಾರಲ್ಲ ಹಂಗೆ.
<laughs> ನನ್ಗೇನ್ ಗೊತ್ತಾ, ನಾವ್ ಯಾರಿಗೂ ಅವ್ರು ಪ್ರಾಬ್ಲಮೇ ಮಾಡಿರಲ್ಲ, ನಮ್ ನೋಡಿ ಏನಕ್ಕೆ ಅವ್ರು ಹೊಟ್ಟೆ ಉರ್ಕೊಂತಾರೆ ಅಂತ ನನಗ್ ಗೊತ್ತಿಲ್ಲ.
ಅಲ್ಲ, ಈ ಸಿಚುವೇಶನಲ್ಲಿ ಏನೋ ಒಟ್ಟಿಗೆ ಬದುಕಿ ಹಂಗೆ ಇದು ಮಾಡಿ ಹಿಂಗೆ ಮಾಡಿ ಬೆಳೆದಾಗ ಹೊಟ್ಟೆ ಉರ್ಕೊಳ್ಳೋದು ಅದೊಂಥರ, ಬಿದ್ದಾಗ್ಲೂ ಜನ ಹೊಟ್ಟೆ ಉರ್ಕೋತಾರೆ, ಇಷ್ಟೊಂದು ಖುಷಿ ಪಡ್ತಾರೆ ಅನ್ನೋದಕ್ಕೆ ಒಂದು.
ಯಾರು ಇಲ್ಲ, ಒಂದ್ ಮೂರ್ ನಾಲ್ಕ್ ಜನ ಇರ್ಬೋದು ಅಷ್ಟೇನೆ, ಅದ್ರ ಮೇಲೆ ಯಾರು ಇಲ್ಲ.
ಓಕೆ, Thank you friends, ತುಂಬ ಖುಷಿ ಆಯ್ತು ಎಲ್ಲರಿಗೂ.
ನೀವು ಇಷ್ಟೊಂದ್ ಪ್ರೀತಿ ಕೊಟ್ಟಿದ್ದೀರಾ, ತುಂಬಾ ತುಂಬಾ thanks.
ಇದೇ ಥರ ಆದಷ್ಟು ಬೇಗ ವಾಸಿಯಾಗಿ ಬರ್ತೀವಿ, ಎಷ್ಟಾಯ್ತದೆ ಎಂಟರ್ಟೈನ್ಮೆಂಟ್ ನಾವು ಮಾಡ್ತೀವಿ.
ತಿರ್ಗಾ ವಿಡಿಯೋಸ್ ಮಾಡ್ತೀವಿ, ವಿಡಿಯೋಸ್ ಅಂತೂ ಬಿಡಲ್ಲ,
ನಿಮ್ಮ ಸಪೋರ್ಟು, ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ, ನಿಮ್ಮ ನೀವು ಕೊಡುವಂಥ ಧೈರ್ಯ ಹೀಗೆ ಇರಲಿ. Thank you, thank you,
ನಿಮ್ನ ಯಾವಾಗೂ ನಗ್ಸ್ತಾನೆ ಇರ್ತೀವಿ.
ಖಂಡಿತ. Thank you so much. ಎಲ್ಲರಿಗೂ ಒಳ್ಳೆಯದಾಗಲಿ. ಬಾಯ್ ಬಾಯ್.